ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ವಿಮಾನ ಸಂತ್ರಸ್ತರಿಗೆ ಪ್ರಧಾನಿ narendra modi ಸಾಂತ್ವನ, ಅಹಮದಾಬಾದ್ನ ವಿಮಾನ ದುರಂತ ಸ್ಥಳಕ್ಕೆ ಭೇಟಿ, ಗುಜರಾತ್ ಸರ್ಕಾರ ಅಧಿಕಾರಿಗಳ ಜತೆ ಸಭೆ. ಆರೋಗ್ಯ ಆವಿಷ್ಕಾರ ಯೋಜನೆಗೆ ಮುಖ್ಯಮಂತ್ರಿ ಇಂದು ಚಾಲನೆ, KKRDB ಮಂಡಳಿಯಿಂದ ಕೈಗೆತ್ತಿಕೊಂಡಿರುವ ಆರೋಗ್ಯ ಆವಿಷ್ಕಾರ ಯೋಜನೆ. ದೇಶದಲ್ಲೇ ಮೊದಲ ಬಾರಿಗೆ S A F ರಚನೆ, ಅಗತ್ಯವಾದಲ್ಲಿ ರಾಜ್ಯಕ್ಕೆ ವಿಸ್ತರಣೆ, ಗೃಹ ಸಚಿವ ಜಿ. ಪರಮೇಶ್ವರ್. ರಾಜ್ಯದಲ್ಲಿ ಆರು ಲಕ್ಷ ಕೋಟಿ ರೂಪಾಯಿ ಹೂಡಿಕೆ, ಎರಡು ಪಾಯಿಂಟ್ ಮೂರು ಮೂರು ಲಕ್ಷ ಉದ್ಯೋಗ ಸೃಷ್ಟಿಯ ನಿರೀಕ್ಷೆ, ಎಂ ಬಿ ಪಾಟೀಲ್. ನಾಳೆಯಿಂದ ಫುಟ್ಬಾಲ್ ಹಬ್ಬ, ಫಿಫಾ ಕ್ಲಬ್ ಫುಟ್ಬಾಲ್ ವಿಶ್ವಕಪ್ಗೆ ಸಕಲ ಸಿದ್ಧತೆ, ಕ್ಲಬ್ ವಿಶ್ವಕಪ್ಗೆ ಜಗತ್ತು ಸಜ್ಜು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಇನ್ನು ಸರ್ಕಾರದಿಂದಲೇ ನೂರ ಎಂಟು ಆಂಬ್ಯುಲೆನ್ಸ್ ಸೇವೆ, ಖಾಸಗಿ ಹಿಡಿತದಿಂದ ಮುಕ್ತಿ, ಆರೋಗ್ಯ ಇಲಾಖೆಯಿಂದ ಸೇವೆ ನಿರ್ವಹಣೆ. ಬೆಂಗಳೂರಿನ ಎರಡನೇ ಏರ್ಪೋರ್ಟ್ ಸ್ಥಳ ನಿಗದಿಗೆ ಹದಿನೈದು ದಿನದಲ್ಲಿ ವರದಿ ನಿರೀಕ್ಷೆ, ಹದಿನೈದು ದಿನದಲ್ಲಿ ಎಎಐ ತಂಡದ ವರದಿ ಬರದಿದ್ದರೆ ಕೇಂದ್ರ ಸಚಿವರ ಭೇಟಿ. ನಾಡಿದ್ದಿನಿಂದ ಬೈಕ್ ಟ್ಯಾಕ್ಸಿ ಸೇವೆಗೆ ಪೂರ್ತಿ ನಿರ್ಬಂಧ, ನಿಷೇಧ ಪ್ರಶ್ನಿಸಿದ್ದ ಓಲಾ ಊಬರ್ಗಳಿಗೆ ಹಿನ್ನಡೆ, ಮಧ್ಯಂತರ ತಡೆಗೆ ಹೈಕೋರ್ಟ್ ನಕಾರ. ದೇಸಿ ಬೀಜೋತ್ಸವ ಇಂದಿನಿಂದ, ಒಂದು ಸಾವಿರದ ಐನೂರಕ್ಕೂ ಹೆಚ್ಚಿನ ದೇಸಿ ತಳಿ ಬೀಜಗಳ ಪ್ರದರ್ಶನ. ಮುಂಗಾರು ಮಳೆ ಆರ್ಭಟಕ್ಕೆ ಉತ್ತರ ತತ್ತರ, ಮೂರು ದಿನಗಳ ಮಳೆಗೆ ಮೂವರು ಬಲಿ, ಹಲವೆಡೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ.